Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಕ್ವಿಕ್ಕಾಗಿ ಒಂದು ಮಾವಿನಕಾಯಿ ಚಿತ್ರಾನ್ನನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಏನೇನು ಇಟ್ಟಿದ್ದೀನೋ ಇದಿಷ್ಟೇ ಸಾಮಗ್ರಿಗಳನ್ನ ಬಳಸಿ 1ರಿಂದ 1.5 ಪಾವಷ್ಟು ಅಕ್ಕಿಗೆ ಚಿತ್ರಾನ್ನ ಮಾಡ್ಕೋಬೋದು. ಇಲ್ಲಿ ನಾನು 1 ಟೀ ಸ್ಪೂನಷ್ಟು ಸಾಸಿವೆ, ಒಂದು 8-10 ಒಣಮೆಣಸಿ ಹಣ್ಣು, ಹಾಗೆ ಅರ್ಧ ಕಪ್ ತೆಂಗಿನ ತುರಿ, 1 ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು 2-3 ಒಣಮೆಣಸು, 1 ಟೀ ಸ್ಪೂನ್ ಉದ್ದಿನಬೇಳೆ, 1 ಟೀ ಸ್ಪೂನ್ ಸಾಸಿವೆ, 2 ಟೇಬಲ್ ಸ್ಪೂನ್ ಕಡಲೆಕಾಯಿ ಬೀಜ, ಒಂದು ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು, ಉಪ್ಪು, ಇಂಗು, ಅರಿಶಿಣ, ಎಣ್ಣೆ, ಇದಿಷ್ಟು ಇದ್ದರೆ ಸಾಕಾಗುತ್ತೆ. ಮೊದಲು ಒಂದು ಬಾಣಲೆಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಆ ಎಣ್ಣೆ ಕಾದ ನಂತರ ನಾವು ಕಡಲೆಕಾಯಿ ಬೀಜನ ಸೇರಿಸ್ಕೊಳ್ಳೋಣ. ಕಡಲೆಕಾಯಿ ಬೀಜನ ನಾವು ಹಾಗೆ ಹಾಕ್ಬಿಟ್ರೆ ಅದು ಒಗ್ಗರಣೆಗೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಮೊದಲೇ ಹುರಿದಿಟ್ಕೋತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆನೂ ಹಾಕ್ಕೊಂಡಿದ್ದೀನಿ ಕಡಲೆಕಾಯಿ ಬೀಜದ ಜೊತೆಗೆ. ಅದು ತೆಗೆದಿಟ್ಕೊಂಡ ನಂತರ ಅದೇ ಬಾಣಲೆಗೆ ಮತ್ತು ಎಣ್ಣೆ ಏನು ಹಾಕ್ಕೊಳ್ಳೋದು ಬೇಡ, ಅಲ್ಲಿರೋ ಅಂಥ ಎಣ್ಣೆನೇ ಸಾಕಾಗತ್ತೆ. ಒಣಮೆಣಸಿ ಹಣ್ಣನ್ನು ಹುರ್ಕೊಂಡು ಆನಂತರ ಅದಕ್ಕೇ ಸಾಸಿವೆ ಏನು ಇಟ್ಕೊಂಡಿದ್ವೋ ಅದನ್ನು ಹಾಕಿ ಮಿಕ್ಸಿಗೆ ಹಾಕಿ ಈ ಥರ ತರಿ ತರಿ ಪುಡಿ ಮಾಡ್ಕೋಬೇಕು. ಇದಕ್ಕೆ ತೆಂಗಿನಕಾಯಿ ತುರಿನ ಹಾಕಿ ನೀರು ಹಾಕ್ದೇ ಹಾಗೆಯೇ ಗ್ರೈಂಡ್ ಮಾಡ್ಕೋಬೇಕು. ಆವಾಗ ಈ ಥರ ಬರುತ್ತೆ ನಿಮಗೆ ನೋಡಿ. ಈ ಥರ ಆಗಿರೋದನ್ನು ತೆಗೆದಿಟ್ಕೋಬೇಕು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಅದೇ ಕಡಾಯಿಗೆ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಆಮೇಲೆ 1-2 ಒಣಮೆಣಸೆಹಣ್ಣ ಮುರಿದು ಹಾಕ್ಕೊಂಡಿದ್ದೀನಿ. ಜೊತೆಗೆ ಕರಿಬೇವು, ಇಂಗು, ಒಂದು ಸ್ವಲ್ಪ ಇಂಗು ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಈ ರುಬ್ಬಿರೋದು ಏನು ಮಸಾಲೆ ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ನಾವು ಮಾವಿನಕಾಯಿ ತುರಿನ ಸೇರಿಸ್ಕೋಬೇಕು. ಇದು ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಇವಾಗ ಮಾವಿನಕಾಯಿ ತುರಿನ ಸೇರಿಸ್ಕೋಬೇಕು. ಮಾವಿನಕಾಯಿ ತುರಿನ ಸೇರಿಸ್ಕೊಂಡು ಅದು ಬೇಯೋವರೆಗೂ ಒಂದು ಸ್ಮ್ಯಾಶ್ ಆಗಿರೋ ಥರ ಆಗುತ್ತೆ, ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡಿಕೊಂಡು ಜೊತೆಗೆ ಅರಿಶಿನ ಸೇರಿಸ್ಕೊಳ್ಳೋಣ. ಮೊದಲು ಅರಿಶಿಣನ ಮುಂಚೆನೇ ಹಾಕಿಬಿಟ್ರೆ ಅದು ತುಂಬ ಕಲರ್ ಬೇರೆ ಥರನೇ ಬರುತ್ತೆ, ಅದಕ್ಕೆ ಲಾಸ್ಟಲ್ಲಿ ಹಾಕಿದ್ದೀನಿ. ಈಗ ಅನ್ನ ಸೇರಿಸ್ಕೊಂಡಿದ್ದೀನಿ. 1 ಪಾವ್ ಅಕ್ಕಿ ಅನ್ನ ಹಾಕಿ ಕಲಸಿದ್ದೀನಿ. ನಿಮಗೇನಾದ್ರು ಹುಳಿ ಕಡಿಮೆ ಅನಿಸಿದ್ರೆ ಈ ಥರ ಮೇಲೆ ಕೂಡ ಹುಳಿನ ಹಾಕೋಬೋದು. ನೋಡಿ ಇಲ್ಲಿ ಇದಿಷ್ಟು ಕಾಯಿ ತುರಿ ಎಕ್ಸ್ಟ್ರಾ ಅಂತ ಎತ್ತಿಟ್ಟಿದ್ದೆ ನಾನು. ಇವಾಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಸೇರಿಸಿ ಮಿಕ್ಸ್ ಮಾಡಿದೆ, ಅದು ಪರ್ಫೆಕ್ಟಾಗಿ ಆಯಿತು. ಈಗ ಇದಕ್ಕೆ ಹುರ್ಕೊಂಡಿರೋ ಮಿಕ್ಸ್ ಮಾಡಿಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thanks for watching.